Hello friends, welcome to Geetha ಸಂಸಾರ ಸಂತೆ. ಕೈಕಾಲುಗಳಲ್ಲಿ ನೋವು, ಕೀಲುಗಳಲ್ಲಿ ನೋವು ಬರೋದು, ಮಂಡಿ ನೋವು ಬರೋದು, ಸೊಂಟ ನೋವು ಬರೋದು, ಅದರಲ್ಲೂ ತುಂಬ ಹೊತ್ತು ಕುತ್ಕೊಂಡು ಕೆಲಸ ಮಾಡ್ತಿರ್ತಾರೆ, ಅವರಿಗೆ ಸೊಂಟ ನೋವು ಜಾಸ್ತಿ ಆಗ್ತಾ ಇರುತ್ತೆ. ಮತ್ತು ಮಹಿಳೆಯರಿಗಂತೂ ತುಂಬಾ ಸೊಂಟ ನೋವು ಬರ್ತಾ ಇರುತ್ತೆ. ಅಂಥವರಿಗಂತೂ ಇವತ್ತಿನ ಮನೆ ಮದ್ದು ತುಂಬಾ ಒಳ್ಳೆಯ ಕೆಲಸವನ್ನು ಮಾಡುತ್ತೆ. ತುಂಬಾ ನಿಶಕ್ತಿಯಾಗೋದು, ಸುಸ್ತಾಗೋದು, ಅದರಲ್ಲೂ ಈ ರೀತಿಯ ನೋವುಗಳು ಬರ್ತಾ ಇದ್ದರೆ ಮನಸ್ಸಿಗೆ ಅಶಾಂತಿ ಆಗುತ್ತೆ, ಮನಸ್ಸಿಗೆ ಸಮಾಧಾನ ಆಗೋದು ಆಗೋದಿಲ್ಲ, ಕಿರಿಕಿರಿ ಆಗ್ತಾ ಇರುತ್ತೆ. ಇದರಿಂದ ದೇಹದಲ್ಲಿ ವೀಕ್ನೆಸ್ ಉಂಟಾಗುತ್ತೆ, ನಿದ್ರಾಹೀನತೆ ಉಂಟಾಗತ್ತೆ, ರಕ್ತಹೀನತೆ ಆಗುತ್ತೆ, ಜೊತೆಗೆ ನಮ್ಮಲ್ಲಿ ಅಪೌಷ್ಟಿಕತೆಯೂ ಉಂಟಾಗತ್ತೆ. ಈ ಎಲ್ಲ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಕಡಿಮೆ ಮಾಡುವಂಥ ಮನೆಮದ್ದನ್ನು ನಾನು ನಿಮ್ಗೆ ಹೇಳ್ತೀನಿ. ತುಂಬಾ ಸಿಂಪಲ್, ಮನೆಯಲ್ಲಿರುವ ಪದಾರ್ಥಗಳನ್ನು ಬಳಸಿ ನಾವು ಈ ಮನೆಮದ್ದನ್ನು ತಯಾರಿ ಮಾಡ್ಬೋದು. ಯಾವುದೇ ರೀತಿಯ ಮಾತ್ರೆಗಳನ್ನು ತೆಗೆದುಕೊಳ್ಳೋದು ಬೇಡ. ಮನೆಯಲ್ಲಿರುವ ಪದಾರ್ಥಗಳನ್ನು ಸರಿಯಾಗಿ ನಾವು ಉಪಯೋಗಿಸ್ಕೊಂಡ್ರೆ ಸಾಕಾಗತ್ತೆ. ನಮಗೆ ಒಳ್ಳೆಯ ಎನರ್ಜಿ ಬರುತ್ತೆ. ಕೈಕಾಲುಗಳಲ್ಲಿ ಸೊಂಟ ನೋವು, ಕೀಲುಗಳಲ್ಲಿ ನೋವು ಇದ್ರೂ ಸಹಿತ ಕಡಿಮೆ ಆಗತ್ತೆ. ಹಾಗಾದರೆ ಆ ಪದಾರ್ಥಗಳು ಯಾವುವು, ಮನೆ ಮದ್ದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾನು ರಿಲೀಸ್ ಮಾಡಿದಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಫ್ರೆಂಡ್ಸ್, ಇವಾಗಲೇ ನಿಮ್ಗೆ ಗೊತ್ತಾಗ್ತಿದೆ ಈ ಪದಾರ್ಥ ಯಾವುದು ಅಂತೇಳಿ. ಗಸಗಸೆ. ಗಸಗಸೆ ಅಂತೂ ನಮಗೆ ಒಳ್ಳೆ ತಾಕತ್ತನ್ನು ಕೊಡುತ್ತೆ, ದೇಹಕ್ಕೆ ತಂಪನ್ನು ಒದಗಿಸುತ್ತೆ. ಜೊತೆಗೆ ನಮ್ಮ ಮೂಳೆಗಳ ಬೆಳವಣಿಗೆಗೂ ಸಹಿತ ಗಸಗಸೆ ತುಂಬಾ ಒಳ್ಳೆಯದು. ಮೂಳೆಗಳಿಗೆ ಒಂದು ಎನರ್ಜಿಯನ್ನು ಕೊಡುತ್ತೆ, ಮೂಳೆಗಳು ಸ್ಟ್ರಾಂಗ್ ಆಗೋ ಹಾಗೆ ಮಾಡುತ್ತೆ. ಜೊತೆಗೆ ಮಸಲ್ಸ್ಗಳು, ಮೂಳೆಗಳ ಪಕ್ಕದಲ್ಲಿ ಪಕ್ಕದಲ್ಲಿರುವ ಮಸಲ್ಸ್ಗಳನ್ನು ಸ್ಟ್ರಾಂಗ್ ಮಾಡುತ್ತೆ. ಇದರಿಂದ ಕೈಕಾಲುಗಳಲ್ಲಿ ಮೂಳೆಗಳಲ್ಲಿ ನೋವು ಬರ್ತಾ ಇದ್ದರೆ ಅದನ್ನು ಕಡಿಮೆ ಮಾಡುವಂಥ ಗುಣ ಈ ಗಸಗಸೆಗಿದೆ. ನೆಕ್ಸ್ಟ್ ನಾವು ಸೋಂಪ ಕಾಳನ್ನು ತಗೊಳ್ಳೋಣ. ಬಡೆ ಸೊಪ್ಪು ಅಂತಲೂ ಹೇಳ್ತಾರೆ. ಇದು ಸಹಿತ ನಮ್ಮ ದೇಹಕ್ಕೆ ಒಂದು ಎನರ್ಜಿನ ಕೊಡುತ್ತೆ. ಈ ಕಾಳು ನಮ್ಮ ದೇಹಕ್ಕೆ ಹೇಗೆ ಎನರ್ಜಿ ಕೊಡುತ್ತೆ ಅಂದರೆ, ನಾವು ತಿಂದಂಥ ಆಹಾರ, ಯಾವುದೇ ಪೌಷ್ಟಿಕ ಆಹಾರವನ್ನು ತಿಂದರೂ ಸಹಿತ ಡೈರೆಕ್ಟಾಗಿ ನಮ್ಮ ದೇಹಕ್ಕೆ ಶಕ್ತಿಯನ್ನು ಒದಗಿಸುವ ಕೆಲಸವನ್ನು ಸೊಂಪ ಕಾಳು ಮಾಡುತ್ತೆ. ಯಾವುದೇ ರೀತಿಯ ಗ್ಯಾಸ್ ಆಗೋದಾಗಲಿ, ಬ್ಲೋಟಿಂಗ್ ಆಗೋದಾಗಲಿ, ಇಂಡೈಜೆಷನ್ ಆಗೋದನ್ನು ಈ ಸೊಂಪ ಕಾಳು ತಡೆಯುತ್ತೆ. ಕೆಲವೊಮ್ಮೆ ತಿಂದಂಥ ಆಹಾರಗಳು ಸರಿಯಾಗಿ ನಮ್ಮ ದೇಹದಲ್ಲಿ ಜೀರ್ಣ ಆಗದೇ ಇದ್ದರೆ ಅದು ಒಂಥರ ವಾತಕಸ ಅಂತೀವಿ, ಗ್ಯಾಸ್ ಫಾರ್ಮೇಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಅವುಗಳು ಒಂದು ಒಮ್ಮೊಮ್ಮೆ ಕೀಲುಗಳಲ್ಲಿ ನೋವು ಬರೋದು, ಮತ್ತು ಸೊಂಟದ ಭಾಗದಲ್ಲಿ ನರಗಳಲ್ಲಿ ಸೆಳೆತ ಬರೋದು, ಕಾಲ್ವರೆಗೂ ಸೆಳೆತ ಬರುತ್ತೆ. ಇಂತಹ ಪ್ರಾಬ್ಲಮ್ಗಳನ್ನು ಪ್ರಾಬ್ಲಮ್ಗಳನ್ನು ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಇಂತಹ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂದರೆ ಸೊಂಪಕಾಳು ತುಂಬಾ ಒಳ್ಳೆಯದು. ದೇಹಕ್ಕೆ ತಂಪನ್ನು ಸಹಿತ ಈ ಸೊಂಪಕಾಳು ಕೊಡುತ್ತೆ. ನೆಕ್ಸ್ಟ್ ನಾವು ಕೊಬ್ಬರಿನ ತಗೊಳ್ಳೋಣ. ಕೊಬ್ಬರಿ ಅಂತೂ ಗೊತ್ತೇ ಇದೆ, ನಮ್ಮ ದೇಹಕ್ಕೆ ತುಂಬ ಎನರ್ಜಿಯನ್ನು ಕೊಡುತ್ತೆ. ನಿಮಗೆ ಗೊತ್ತಿರ್ಬೋದು, ತುಂಬ ಜನ ಪೈಲ್ವಾನರು ಕೊಬ್ಬರಿ ಮತ್ತು ಬೆಲ್ಲವನ್ನು ತಿಂತಾಯಿದ್ರು. ಯಾಕೆ ಹೇಳಿ? ಒಳ್ಳೆ ಎನರ್ಜಿ ಕೊಡುತ್ತೆ, ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ ಅಂತೇಳಿ.
ಇವತ್ತಿಗೂ ಹಳ್ಳಿಗಳಲ್ಲಿ ಮಕ್ಕಳಿಗೆ ಕೊಬ್ಬರಿ ಬೆಲ್ಲವನ್ನು ಕೊಡ್ತಾರೆ. ತುಂಬಾ ಒಳ್ಳೆಯದು. ಮಕ್ಕಳಿಗೆ ಕೊಬ್ಬರಿ ಬೆಲ್ಲ ಕೊಟ್ಟರೆ ಮಕ್ಕಳ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ, ಒಳ್ಳೆ ಎನರ್ಜಿ ಅವರಿಗೆ ಬರುತ್ತೆ. ಮತ್ತು ನಮ್ಮ ದೇಹದ ಹಲವಾರು ಭಾಗದಲ್ಲಿರುವ ಜಾಯಿಂಟ್ಗಳಲ್ಲಿ ಲೂಬ್ರಿಕೆಂಟ್ ಕ್ರಿಯೇಟ್ ಆಗಲಿಕ್ಕೂ ಸಹಿತ ಈ ಕೊಬ್ಬರಿ ತುಂಬಾ ಹೆಲ್ಪ್ ಮಾಡುತ್ತೆ. ನಾವು ಕೊಬ್ಬರಿನ ತಿಂತಾ ಇದ್ದರೆ ವಯಸ್ಸಾದ್ರೂ ನಮಗೆ ಕೈಕಾಲುಗಳಲ್ಲಿ ನೋವು ಬರೋದೇ ಇಲ್ಲ. ಇವಾಗಲಿಂದನೇ ಸ್ಟಾರ್ಟ್ ಮಾಡಬೇಕು ಕೊಬ್ಬರಿಯನ್ನು ತಿನ್ನಲಿಕ್ಕೆ. ಕೊಬ್ಬರಿ ಬೆಲ್ಲ, ಬೆಲ್ಲವಂತೂ ತುಂಬಾ ಕಬ್ಬಿಣ ಅಂಶ ಇರುತ್ತೆ, ಅದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಮತ್ತು ಕೊಬ್ಬರಿಯ ಜೊತೆಗೆ ಇವಾಗ ನಾವು ಕಲ್ಸಕ್ಕರೆನ ತೊಗೊಳ್ಳೋಣ. ನೋಡಿ, ಕಲ್ಸಕ್ಕರೆಯಷ್ಟೇ ನಮ್ಮ ದೇಹಕ್ಕೆ ಎನರ್ಜಿನ ಕೊಡುತ್ತೆ ಮತ್ತು ದೇಹಕ್ಕೆ ತಂಪನ್ನು ಕೊಡುತ್ತೆ. ರುಚಿಗೂ ಕೂಡ ಕಲ್ಸಕ್ಕರೆ ತುಂಬಾ ಒಳ್ಳೆಯದು. ಇಲ್ಲಿ ನೀವು ಕಲ್ಸಕ್ಕರೆನಾದ್ರು ತೊಗೋಬೋದು, ಬೆಲ್ಲವನ್ನಾದರೂ ತೊಗೋಬೋದು. ಆದರೆ ಬೆಲ್ಲ ನಿಮಗೆ ಒಳ್ಳೆ ಬೆಲ್ಲ ಸಿಕ್ಕರೆ ಒಳ್ಳೆಯದಿಲ್ಲ ಅಂದರೆ ನಾವಿಲ್ಲಿ ಮಾಡಿದಂಥ ಮನೆಮದ್ದು ಕೆಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನಿಲ್ಲಿ ಕಲ್ಸಕ್ಕರೆನ ಬಳಸಿದ್ದೀನಿ. ಇವಾಗ ನೋಡಿ, ನಾನು ಸೋಂಪ ಕಾಳನ್ನು ತುಂಬ ಚೆನ್ನಾಗಿ ನೈಸಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸೋಂಪ ಕಾಳನ್ನು ನೀವು ಒಂದು ಸಲ ಅದೇನು ಹುರಿಬೇಕು ಅಂತಿಲ್ಲ, ಡೈರೆಕ್ಟಾಗಿ ಮಿಕ್ಸಿಲಿ ನೀವು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಒಂದು ವಾರದವರೆಗೂ ತುಂಬಾ ಯೂಸಿಗೆ ಬರುತ್ತೆ. ಹಾಗಾಗಿ ಇವಾಗ ನಮಗೆ ಯಾವ್ಯಾವ ಪದಾರ್ಥ ಬೇಕು ಅಂತ ಹೇಳಿ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಇವಾಗ ಮನೆ ಮದ್ದು ಹೇಗೆ ತಯಾರಿ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ನಾವಿಲ್ಲಿ ಒಂದು ಸ್ಪೂನ್ ತುಪ್ಪವನ್ನು ತಗೋಬೇಕು. ನಾನು ಆಲ್ರೆಡಿ ತುಪ್ಪ ಜಸ್ಟ್ ಇವಾಗ ಕಾಸಿದ್ದೆ, ಫ್ರೆಶ್ ಆದಂಥ ತುಪ್ಪ ತೊಗೊಳ್ತಾ ಇದ್ದೀನಿ. ನೋಡಿ, ತುಪ್ಪವನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಗಸಗಸೆ ಹುರಿಲಿಕ್ಕೆ ಯೂಸ್ ಮಾಡ್ಕೋಬೇಕು. ಒಂದು ಸ್ಪೂನ್ ಗಸಗಸೆಯನ್ನು ನಾನು ಹಾಕಿ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ಟೌವನ್ನು ಸಿಮ್ಮಲ್ಲಿ ಇಟ್ಕೊಂಡು ಒಂದೇ ಸಲ ಹತ್ತುವಂಥ ಚಾನ್ಸಸ್ ಇರುತ್ತೆ. ಯಾವಾಗ ತುಪ್ಪ ಕರಗಲಿಕ್ಕೆ ಶುರುವಾಗುತ್ತೋ ಆವಾಗಲೇ ಗಸಗಸೆನ ಹಾಕೊಂಬಿಡಿ. ಲೈಟಾಗಿ ಒಂದು ಸೆಕೆಂಡ್, ಒಂದು ಎರಡು ಸೆಕೆಂಡಲ್ಲಿ ನೀವು ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಕಪ್ಪಾಗೋವರೆಗೂ ಬಿಡಬೇಡಿ. ನೆಕ್ಸ್ಟು ನೀವು ಒಂದು ಆಕಳ ಹಾಲು ಇರುತ್ತಲ್ಲ, ನೀವು ಡೈಲಿ ಯಾವ ಹಾಲನ್ನು ಉಪಯೋಗಿಸ್ತೀರೋ ಅದೇ ಹಾಲನ್ನು ಒಂದು ಲೋಟ ಹಾಲನ್ನು ಇದಕ್ಕೆ ಮಿಕ್ಸ್ ಮಾಡಿ. ಇವಾಗ ಹಾಲಿನ ವಿಷಯ ಹೇಳಬೇಕು ಅಂದರೆ ಸ್ವಲ್ಪ ದಪ್ಪ ಇದ್ದು ಫ್ಯಾಟ್ ಆಗಿರ್ತಾರೆ ಅನ್ನೋರು ಕೆನೆ ತೆಗೆದ ಹಾಲನ್ನು ಬಳಸಿ. ತುಂಬ ತೆಳು ಇರ್ತಾರೆ, ವೀಕ್ನೆಸ್ ಆಗಿರ್ತಾರೆ ಅಂಥವ್ರು ಕೆನೆ ಭರಿತ ಹಾಲನ್ನೇ ಬಳಸಿ. ನಿಮಗೆಲ್ಲ ರೀತಿಯ ಹಾಲುಗಳು ನಿಮಗೆ ಮಾರ್ಕೆಟಲ್ಲಿ ಸಿಕ್ಕೇ ಸಿಗುತ್ತೆ. ಒಂದು ವೇಳೆ ನಿಮಗೆ ಫ್ರೆಶ್ ಆದಂಥ ಆಕ್ ಆಕಳ ಹಾಲು ಸಿಕ್ಕರೆ ತುಂಬಾ ಒಳ್ಳೆಯದು. ಇವಾಗ ನೋಡಿ, ಸ್ವಲ್ಪ ಹಾಲು ಕುದೀತಾ ಇದೆಯಲ್ಲ, ಇದಕ್ಕೆ ನಾವು ಒಂದು ಸ್ಪೂನಷ್ಟು ಸೋಂಪ ಕಾಳಿನ ಪುಡಿಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ಪೂನಿಂದ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲಂತೂ ಗೊತ್ತೇ ಇದೆ, ಹಾಲನ್ನು ಅಮೃತಕ್ಕೆ ಹೋಲಿಸ್ತಾರೆ. ಕಾರಣ ಇಷ್ಟೇ, ಇದರಲ್ಲಿ ಕ್ಯಾಲ್ಶಿಯಂ ಅಂಶ ತುಂಬಾ ಇದೆ. ಬೋನ್ ಸ್ಟ್ರಾಂಗ್ ಆಗಲಿಕ್ಕೆ, ಮೂಳೆಗಳು ವಯಸ್ಸಾದರೂ ಸಹಿತ ಗಟ್ಟಿಯಾಗಿರಬೇಕು ಅಂದರೆ ಡೈಲಿ ನಾವು ಹಾಲನ್ನು ಕುಡಿಬೇಕು. ಅದರಲ್ಲೂ ಈ ರೀತಿಯ ಹಾಲನ್ನು ಕುಡಿದ್ರಂತೂ ನಮ್ಗೆ ಒಳ್ಳೆ ಎನರ್ಜಿ ಬರುತ್ತೆ. ಮೂಳೆಗಳಲ್ಲಿ ನೋವು ಬರ್ತಾ ಇದ್ದರೆ ಮಂಡಿ ನೋವು, ಸೊಂಟ ನೋವು ಎಲ್ಲ ಕಡಿಮೆ ಆಗುತ್ತೆ. ಇವಾಗ ನಾವು ಕೊಬ್ಬರಿ ಇಟ್ಕೊಂಡಿದ್ವಲ್ಲ, ಆ ಕೊಬ್ಬರಿ ಪೀಸನ್ನು ಸ್ವಲ್ಪ ಪ್ರಮಾಣದಲ್ಲಿ ನಾನು ತಗೊಂಡಿದ್ದೀನಲ್ಲ, ಅಷ್ಟು ಕೊಬ್ಬರಿಯನ್ನು ನೀವು ಹಾಲಿಗೆ ಹಾಕಿ ಕುದಿಸ್ಬೇಕು. ಈ ಹಾಲನ್ನು ನೀವು ತಯಾರಿ ಮಾಡಬೇಕಾದ್ರೆ ಅಲ್ಲೇ ನಿಂತ್ಬಿಟ್ಟು ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಹಾಲನ್ನು ಕುದಿಸ್ಕೊಳ್ಳಿ. ಇಲ್ಲಿ ನಿಮಗೆ ಕೊಬ್ಬರಿ ಎಷ್ಟು ತೊಗೋಬೇಕು ಅನ್ನೋದು ತೋರಿಸಿದ್ದೀನಿ. ಒಂದು ಸಣ್ಣ ಪೀಸ್ ಅಷ್ಟು ತೊಗೊಂಡ್ರೆ ಸಾಕಾಗತ್ತೆ.
ಇವಾಗ ನೋಡಿ, ಹಾಲು ಚೆನ್ನಾಗೇ ಕುದೀತಾ ಇದೆ. ತುಂಬಾ ಅದ್ಭುತವಾದಂಥ, ಒಳ್ಳೆಯ ಅಮೃತಕ್ಕೆ ಸಮಾನವಾದಂಥ ಪೋಷಕಾಂಶಗಳಿಂದ ಕೂಡಿದಂಥ ಈ ಹಾಲಿದು ತುಂಬಾ ನಮ್ಮ ದೇಹಕ್ಕೆ ಎನರ್ಜಿ ಕೊಡೋದ್ರ ಜೊತೆಗೆ ನಮ್ಮ ಮೂಳೆಗಳಿಗೆ ಒಂದು ಶಕ್ತಿಯನ್ನು ಕೊಡುತ್ತೆ. ಇವಾಗ ಇದು ತಯಾರಾಯಿತು ನೋಡಿ. ಇದನ್ನು ಒಂದು ಪಾತ್ರೆಗೆ ನಾವು ಇದನ್ನು ಸೋಸ್ಕೋಬಾರ್ದು, ಡೈರೆಕ್ಟಾಗಿ ನಾವು ಹಾಗೆ ಕುಡಿಬೇಕು. ಇದನ್ನು ನಾವು ಸೋಸೋದ್ರಿಂದ ಗಸಗಸೆ ಮತ್ತು ಸೊಂಪ ಕಾಳೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಇದು ಹಾಲಿನಲ್ಲಿ ಚೆನ್ನಾಗಿ ಕುದ್ದಿರುತ್ತೆ, ಕುಡಿಲಿಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀವು ಬೇಕಾದರೆ ಕಲ್ ಸಕ್ಕರೆ ಅಥವಾ ಬೆಲ್ಲವನ್ನು ಇವಾಗ ಆ್ಯಡ್ ಮಾಡ್ಕೋಬೇಕು, ಕುದಿಯೋ ಟೈಮಿಗೆ ಹಾಕಬಾರ್ದು. ನೋಡಿ, ನಾನಿಲ್ಲಿ ಕಲ್ಲು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೀವು ಇದೇ ರೀತಿ ಕಲ್ಲು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಬಿಡಿ ಒಂದು ಸಲ, ಆಮೇಲೆ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಶುಗರ್ ಪೇಷಂಟ್ ಆದರೆ ಹಾಗೆ ಕುಡಿಬೋದು, ಪ್ರಾಬ್ಲಮ್ ಇಲ್ಲ. ಫಸ್ಟು ಈ ಹಾಲನ್ನು ಕುಡೀರಿ, ಆಮೇಲೆ ಕೊಬ್ಬರಿ ತುಂಬಾ ಟೇಸ್ಟಿಯಾಗಿರುತ್ತೆ. ಕೊಬ್ಬರಿನೂ ಸಹಿತ ನೀವು ಚೆನ್ನಾಗಿ ಅಗೆದು ಬಾಯಿಯಿಂದ ತಿನ್ನಬೇಕು, ತುಂಬಾ ನಿಮಗೆ ಒಳ್ಳೆ ಎನರ್ಜಿ ಸಿಗುತ್ತೆ. ಇದನ್ನು ಯಾವಾಗ ನಾವು ಕುಡಿಬೇಕು ಅಂದರೆ ರಾತ್ರಿ ಊಟ ಆದ ಮೇಲೆ ಅರ್ಧ ಗಂಟೆ, ಮಲಗುವುದಕ್ಕಿಂತ ಅರ್ಧ ಗಂಟೆ ಮೊದಲು ನೀವು ಇದನ್ನು ಕುಡಿದ್ರೆ ಸಾಕಾಗತ್ತೆ. ಆದರೆ ಒಂದು ಮಾತು ನಿಮ್ಮ ತಲೆಯಲ್ಲಿರಲಿ, ರಾತ್ರಿ ಸ್ವಲ್ಪ ಊಟ ಕಡಿಮೆ ಮಾಡಿ, ಯಾಕಂದರೆ ಯಾಕಂದರೆ ಇದು ತುಂಬಾ ಪೋಷಕಾಂಶಗಳಿಂದ ಕೂಡಿದಂಥ ಹಾಲಾಗಿರುತ್ತೆ. ಹಾಗಾಗಿ ರಾತ್ರಿ ನಿಮ್ಗೆ ಇನ್ನೂ ಸ್ವಲ್ಪ ಬೇಕು ಅನಿಸುವಾಗಲೇ ಊಟವನ್ನು ಮುಗಿಸ್ಬಿಟ್ಟು ನೀವು ಊಟ ಆದಮೇಲೆ ಈ ಹಾಲನ್ನು ಕುಡೀರಿ, ತುಂಬಾ ನಿಮ್ಗೆ ಒಳ್ಳೆ ಎನರ್ಜಿ ಬರುತ್ತೆ ಮತ್ತು ತುಂಬ ಒಳ್ಳೆ ನಿದ್ದೆ ಬರುತ್ತೆ. ಯಾಕಂದರೆ ಇಲ್ಲಿ ಗಸಗಸೆಯನ್ನು ನಾವು ಯೂಸ್ ಮಾಡಿದ್ದೀವಲ್ಲ, ಹಾಗಾಗಿ ಈ ರೀತಿ ಹಾಲನ್ನು ಮೂರು ದಿವಸ ಕುಡಿದು ನೋಡಿ, ನಿಮಗೆ ಗೊತ್ತಾಗುತ್ತೆ.
ನೀವು.
ಯಾವುದೇ ರೀತಿಯ ನೋವಿದ್ರೂ ಕಡಿಮೆ ಆಗುತ್ತೆ, ನಿದ್ರಾಹೀನತೆ ಇದ್ದರೂ ಕಡಿಮೆ ಆಗುತ್ತೆ, ನಿಮಗೆ ಒಳ್ಳೆ ಎನರ್ಜಿ ಬರುತ್ತೆ. ನೀವು ಎಷ್ಟು ಆ್ಯಕ್ಟಿವ್ ಆಗ್ತೀರಾ ನಿಮಗೆ ಆ ಬದಲಾವಣೆ ಗೊತ್ತಾಗುತ್ತೆ, ನಿಮ್ಮಲ್ಲೇ ಆ ಬದಲಾವಣೆ ಗೊತ್ತಾಗುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.